ಏನ್ರಿ Aunty, ಹೊಲಕ್ಕೆ ಹೊಂಟಿರೇನ? ಎಲ್ಲಿ ಹೊಲವ? ಮಳಿ ಶುರು ಆದಾಗಿಂತ್ರ ಹೊಲದ ಮಕಾನು ನೋಡಿಲ್ಲ ನಾನು. ಮನಿ ಮುಂದ್ ರೋಡ್ ನೋಡಿ ಇಲ್ಲ, ಮನ್ಕಾಲ್ ತನ ತೆಗ್ಗ ಬಿದ್ದಾವು, ಅವನ ಮುಚ್ಚಾಕ್ ಹೊಂಟೇನಿ. ಅದನ್ನೆಲ್ಲ ನೀವ್ಯಾಕೆ ಮಾಡತ್ತೀರಿ? ರೋಡ್ನ್ಯಾಗ ತೆಗ್ ಬಿದ್ದಾವಂತ ಫೋನ್ ಮಾಡಿ ಹೇಳಿದ್ರ ಆತ, ಬಂದ್ ಮಾಡಿ ಹೋಕಾರ. ತಂಗಿ, ಫೋನ ಮನಿ ಮುಂದ್ ಹೋಗಿ ಹೋಗ್ಕೊಂಡ್ರು ಬರಂಗಿಲ್ಲ ಅವ್ರ. ನೀವ್ ಹೇಳುದು ಕರೆ ಐತ್ ಬಿಡ್ರಿ. ಈಗಿನ ಕಾಲ್ನ್ಯಾಗ ಎಲ್ಲಾರು ತಮ್ದ ತೆಗ್ ಮುಚ್ಕೊಳಕ್ ನೋಡ್ತಾರ, ಇನ್ ರೋಡ್ನ್ಯಾಗಿನ ತೆಗ್ ಎಲ್ಲಿ ಮುಚ್ತಾರ? ಯಾರಾರ ತೆಗ್ನ್ಯಾಗ ಬಿದ್ದು ಸತ್ರಂದ್ರ ಅದೇನ ಅಂತಾರಲ್ಲಿಪ್ಪ, ಏನಂದ್ರೆ ಕಂಪಿಟೇಷನ್ ಕಾಂಪಿಟೇಷನ್ ಅಲ್ರಿ, ಕಂಪೆನ್ಸೇಷನ್. ಹಾ, ಅದ ನೋಡ್, ಅದನ್ನ ಕೊಟ್ಟು ಕೈ ತಕೊಂಡ್ಬಿಡ್ತಾರ. ಈಗಿನ ಕಾಲ್ನಾಗ ಹೋದಾರ್ ಬ್ಯಾಗ್ ಅಷ್ಟ ಮನೆ. ಅಂಕಲಿಗೆ ಹೇಳ್ಬೇಕಿಲ್ರಿ, ಮಾಡ್ತಿದ್ರು. ನಿಮ್ಮ ಅಂಕಲ ಅಯ್ಯೋ, ಮನ್ಯಾಗ ಚಾ ಕುಡ್ದಿದ್ದ ಕಪ್ ಈಚ್ ಕಡೆ ಅಂತ ಆ ಕಡೆ ಇಡಂಗಿಲ್ಲವ. ಆತ್ರಿ Aunty, ಈ ತೆಗ್ಗಿನ ಸಲುವಾಗಿ ಇಷ್ಟಾಗ ತಲೆ ಕೆಡಿಸ್ಕೊಂಡ್ರಿ ನೀವು? ಈಗಿನ ಕಾಲದ ಹುಡುಗರು ಮೈಯಾಗ ಖಬರ್ ಇಲ್ದ ಗಾಡಿ ಓಡಿಸ್ತಾವು. ಅಮಾಶಿ ಬೇರೆ ಬರಾತೈತಿ. ನನಗೆ ದೆವ್ವ ಅಂದ್ರೆ ಆಗ ಬರಂಗಿಲ್ಲ. ಮತ್ ಯಾವರ ಈ ತಗ್ನ್ಯಾಗ ಬಂದು ಬಿದ್ದು ಕೊಟಕ್ಕಂದ ನನಗೆ ಬಂದು.
ಸರಸಕುರಾರ ರಾರಾ ಸರಸಕುರಾರ.